Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕನಸು ಬೀಳುವುದು ಸಾಮಾನ್ಯ. ಇನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರಾತ್ರಿ ಮಲಗಿದಾಗ ಕನಸನ್ನ ಕಾಣುತ್ತಾನೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಭವಿಷ್ಯದಲ್ಲಿ ಸಂಭವಿಸುವ ಶುಭ ಮತ್ತು ಅಶುಭ ಘಟನೆಗಳ ಬಗ್ಗೆ ನಮಗೆ ಒಂದು ರೀತಿಯ ಎಚ್ಚರಿಕೆ ಅಥವಾ ಸೂಚನೆಯನ್ನು ನೀಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಂಡ ಕನಸುಗಳು ಭವಿಷ್ಯದಲ್ಲಿ ಖಂಡಿತವಾಗಿ ಕೂಡ ನಿಜ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಭವಿಷ್ಯದಲ್ಲಿ ಮಂಗಳಕರ ಘಟನೆಗಳನ್ನು ಸೂಚಿಸುವ ಕೆಲವೊಂದು ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ದೇವರನ್ನ ನೋಡುವುದು. ಕನಸಲ್ಲಿ ನಿಮ್ಮಿಷ್ಟದ ದೇವರು ಮತ್ತು ದೇವತೆಗಳನ್ನ ನೋಡಿದ್ರೆ ಅದನ್ನ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸುಗಳು ಸಕಾರಾತ್ಮಕ ಪರಿಣಾಮಗಳನ್ನ ಸೂಚಿಸುತ್ತೆ. ಇನ್ನು ಶೀಘ್ರದಲ್ಲೇ ನಿಮ್ಮ ಒಳ್ಳೆಯ ಸಮಯ ಪ್ರಾರಂಭವಾಗಲಿದೆ ಅಂತ ಅರ್ಥ. ಎರಡನೆಯದಾಗಿ ಚಿನ್ನ ಅಥವಾ ಒಡವೆಗಳು. ನಿಮ್ಮ ಕನಸಲ್ಲಿ ಚಿನ್ನವನ್ನ ನೋಡುವುದು ಮತ್ತು ಸಂಪತ್ತನ್ನು ನೋಡುವುದು ಇವುಗಳೆಲ್ಲ ನಿಮ್ಮ ಸಮೃದ್ಧಿಯ ಮುನ್ಸೂಚನೆ. ಇನ್ನು ನಿಮ್ಮ ಮನೆಗೆ ಲಕ್ಷ್ಮಿ ಆಗಮನದ ಸೂಚಕ ಕೂಡ ಇದಾಗಿರುತ್ತೆ. ಮೂರನೆಯದಾಗಿ ದೇವಾಲಯ ಅಥವಾ ಧಾರ್ಮಿಕ ಸ್ಥಳ. ಇನ್ನು ನಿಮ್ಮ ಕನಸಲ್ಲಿ ನೀವು ದೇವಾಲಯವನ್ನ ನೋಡುವುದು ಅಂದ್ರೆ ಅದನ್ನ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯ ಅಥವಾ ಯಾವುದೇ ಮಂಗಳಕರ ಕಾರ್ಯಗಳು ನಡೆಯುತ್ತೆ ಅಂತ ಅರ್ಥ. ಇನ್ನು ನಿಮ್ಮ ಸ್ವಂತ ಮನೆಯಲ್ಲಿ ಕೆಲವು ಧಾರ್ಮಿಕ ಆಚರಣೆಗಳು ನಡೆಯಲಿದೆ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ನಾಲ್ಕನೆಯದಾಗಿ ಮುಂಗುಸಿ ಮತ್ತು ಹಾವು. ಇನ್ನು ನೀವು ಹಾವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಇದು ಹಠಾತ್ ಧನಲಾಭದ ಸೂಚನೆ. ಅದೇ ರೀತಿಯಲ್ಲಿ ನೀವು ಕನಸಲ್ಲಿ ಮುಂಗುಸಿಯನ್ನು ನೋಡಿದ್ರೆ ನೀವು ಶೀಘ್ರದಲ್ಲೇ ಶ್ರೀಮಂತರಾಗುತ್ತೀರಾ ಅಂತ ಅರ್ಥ. ಐದನೆಯದಾಗಿ ಗುಲಾಬಿ ಮತ್ತು ಕಮಲದ ಹೂವು. ಇನ್ನು ನಿಮ್ಮ ಕನಸಲ್ಲಿ ನೀವು ಗುಲಾಬಿ ಹೂವನ್ನು ನೋಡಿದ್ರೆ ಅದು ಕಳೆದು ಹೋದ ಹಣವನ್ನ ನೀವು ಮರಳಿ ಪಡೆಯುವಿರಿ ಎಂಬ ಸಂಕೇತವನ್ನ ಸೂಚಿಸುತ್ತೆ. ಅದೇ ರೀತಿಯಲ್ಲಿ ಕಮಲದ ಹೂವನ್ನು ನೋಡುವುದು ಶೀಘ್ರದಲ್ಲೇ ಆರ್ಥಿಕ ಲಾಭವಾಗುವುದರ ಸಂಕೇತ.
Audio Jungle.